ಈ ಬಿಜೆಪಿ ನಾಯಕರಿಗೆ ಎಸ್ ಐ ಟಿನೂ ತಕರಾರಲ್ಲ, ಈ ಬಿಜೆಪಿ ನಾಯಕರಿಗೆ ಸರ್ಕಾರನೂ ತಕರಾರಲ್ಲ. ಈ ಬಿಜೆಪಿ ನಾಯಕರಿಗೆ ಇವತ್ತು ತಕರಾರೇನು ಅಂದ್ರೆ ಡೆಮೋಕ್ರಸಿ, ಪ್ರಜಾಪ್ರಭುತ್ವ. ನಾನು ನೀವು ಮಾತಾಡ್ತಾ ಇದ್ದೀವಿ, ನಾನು ನೀವು ಪ್ರಶ್ನೆ ಮಾಡ್ತಾ ಇದ್ದೀವಿ, ಇದು ಸಮಸ್ಯೆ ಆಗಿದೆ. ನಮ್ಮ ಧ್ವನಿಯನ್ನು ಅಡಗಿಸ್ಲಿಕ್ಕೆ ಬೇಕಾಗಿ ಸಾಮಾಜಿಕ ಜಾಲತಾಣದ ವಾರಿಯರ್ಸ್ ನ ಧ್ವನಿಯನ್ನ ಕುಗ್ಗಿಸ್ಲಿಕ್ಕೆ ಬೇಕಾಗಿ ಇವತ್ತು ಧರ್ಮಸ್ಥಳ ಚಲೋ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ಕೊಂಡಿರೋದು. ಸ್ನೇಹಿತರೆ, ಬಿಜೆಪಿ ನಾಯಕರೆಲ್ಲ ಧರ್ಮಸ್ಥಳ ಚಲೋ ಅಂತ ಹೇಳಿ ಹೊರಟೆ ಬಿಟ್ರು. ಏನಪ್ಪಾ, ಹಿಂದೂ ಹೆಣ್ಮಕ್ಳಿಗೆ ಅಲ್ಲಿ ಅನ್ಯಾಯ ಆಗಿದೆ ಅಂತ ಕೇಳಿ ಬರ್ತಾ ಇದೆ, ಅದಕ್ಕೆ ನಾಯಕರೆಲ್ಲ ಹೊರಟು ಬಿಟ್ರು ಅಂತ ಅನ್ಕೊಳ್ತಾ ಇದ್ದೀರಾ? ಖಂಡಿತ ತಪ್ಪು ಸ್ನೇಹಿತರೆ. ಅವ್ರು ಬಂದಿರೋ ಉದ್ದೇಶನೇ ಬೇರೆ. ಅವ್ರೇನಾದ್ರು ಎಸ್ ಐ ಟಿ ವಿರುದ್ಧ ಬಂದಿದ್ದಾರೆ ಅಂತ ಅನ್ಕೊಳ್ತಾ ಇದ್ದೀರಾ? ಅದು ಅಲ್ಲ. ಅವ್ರ ಎಸ್ ಐ ಟಿ ವಿರುದ್ಧನೂ ಬಂದಿಲ್ಲ, ಸರ್ಕಾರದ ವಿರುದ್ಧನೂ ಹೋರಾಟ ಮಾಡ್ತಾ ಇಲ್ಲ. ಸರಿ, ಹಾಗಾದ್ರೆ ಇನ್ಯಾರ ವಿರುದ್ಧ ಹೋರಾಟ ಮಾಡಕ್ಕೆ, ಇನ್ಯಾರಿಗೋಸ್ಕರ ಅವರು ಧರ್ಮಸ್ಥಳ ಚಲೋ ಮಾಡಿದ್ರು ಅಂತ ಕೇಳ್ತಾ ಇದ್ದೀರಾ ಸ್ನೇಹಿತರೆ? ಸ್ನೇಹಿತರೆ, ಈ ಎಸ್ ಐ ಟಿ ರಚನೆಗೆ ಕಾರಣೀಭೂತರಾದಂತಹ ಜನಸಾಮಾನ್ಯರು ಸೋಷಿಯಲ್ ಮೀಡಿಯಾದಲ್ಲಿ ಧ್ವನಿ ಎತ್ತಿದ್ದಾರೆ, ಯೂಟ್ಯೂಬ್ ನಲ್ಲಿ ಮಾತಾಡ್ತಾ ಇದ್ದಾರೆ. ಇವರನ್ನೆಲ್ಲ ಬಂಧಿಸ್ಬೇಕು, ಇವರಿಂದಾನೇ ಈ ಎಸ್ ಐ ಟಿ ರಚನೆ ಆಗಿರೋದು, ಇವರಿಗೆ ಕಡಿವಾಣ ಹಾಕ್ಬೇಕು, ಮಾತಾಡುವಂತಹ ಸ್ವಾತಂತ್ರ್ಯವನ್ನ ಕಿತ್ಕೊಳ್ಬೇಕು ಅಂತ ಹೇಳಿ ಪಾಪ ನಮ್ಮ ಹಿಂದೂ ರಕ್ಷಕರು, ಧರ್ಮ ರಕ್ಷಕರು, ನಿಮ್ ಕೊಟ್ಟಿಗೆಯಲ್ಲಿರೋ ದನನ ಕೂಡ ಕಾಪಾಡುವಂತಹ ನಮ್ಮ ಈ ಬಿಜೆಪಿ ನಾಯಕರೆಲ್ಲ ಒಟ್ಟಾಗಿ ಹಿಂದೂ ಹೆಣ್ಮಕ್ಳ ರಕ್ಷಣೆ ಎಲ್ಲ ಆಗ್ಬಿಡತ್ತು ಅಂತ ಆತಂಕದಲ್ಲಿ ಧರ್ಮಸ್ಥಳ ಚಲೋ ಅಂತ ಹೇಳಿ ಧರ್ಮಸ್ಥಳಕ್ಕೆ ಬಂದ್ರು. ಜೊತೆಗೆ ಪ್ರೆಸ್ ಮೀಟ್ ಮಾಡಿದ್ರು. ಅದನ್ನೆಲ್ಲ ಅವರೇ ಹೇಳಿದ್ದಾರೆ ಪ್ರೆಸ್ ಮೀಟ್ ನಲ್ಲಿ, ನೋಡ್ಕೊಂಡ್ ಬನ್ನಿ.
ವೀರೇಂದ್ರ ಹೆಗಡೇಜಿ ಅವ್ರನ್ನ ಭೇಟಿ ಮಾಡಿ ಚರ್ಚೆ ಮಾಡಿದ್ದೇವೆ. ಅವರು ಸಹ ರಾಜ್ಯ ಸರ್ಕಾರ ಎಸ್ ಐ ಟಿ ಘಟನೆ ಮಾಡಿದಾಗ ನಾನು ಕೂಡ ಅದನ್ನು ಸ್ವಾಗತ ಮಾಡಿದ್ದೇನೆ. ಎಸ್ ಐ ಟಿ ತನಿಖೆ ಆಗಲಿ, ಅದು ಯಾವುದೇ ಥರ ತನಿಖೆ ಆದರೂ ಕೂಡ ಅದನ್ನು ನಾನು ಸ್ವಾಗತ ಮಾಡ್ತೇನೆ ಅನ್ನುವ ಮಾತನ್ನು ಕೂಡ ನಾನು ಹೇಳಿದ್ದೇನೆ ಹಿಂದೂ ಕೂಡ. ಅದೇ ತನಿಖೆ ವಿಚಾರದಲ್ಲಿ ಬೇರೆ ಏನು ಸಾಮಾಜಿಕ ಜಾಲತಾಣಗಳಲ್ಲಿ ಏನು.
ನೋಡ್ಕೊಂಡ್ ಬಂದ್ರಲ್ಲ, ಅವರು ಎಸ್ ಐ ಟಿ ವಿರುದ್ಧನೂ ಇಲ್ಲ, ಅವರು ಸರ್ಕಾರದ ವಿರುದ್ಧನೂ ಇಲ್ಲ, ಅವರು ಇರುವಂತದ್ದು ಜನಸಾಮಾನ್ಯರ ವಿರುದ್ಧ. ಯಾಕೆ ಹೇಳಿ? ಯಾಕಂದ್ರೆ ನಾವೆಲ್ಲ ಓಟ್ ಹಾಕಿ ಅವ್ರನ್ನ ಆಯ್ಕೆ ಮಾಡಿ ಇವತ್ತು ವಿಧಾನಸೌಧಕ್ಕೆ ಕಳ್ಸಿದೀವಲ್ಲ. ಇವತ್ತು ಜನ ಧ್ವನಿ ಮಾಡಿದ್ದಾರೆ. ಭೀಮಾ ಅನ್ನೋ ಒಬ್ಬ ವ್ಯಕ್ತಿ ಬಂದು ಒಂದ್ ತಲೆಬುರುಡೆ ಹಿಡ್ಕೊಂಡ್ ಬಂದು, ನೋಡಿ ನಾನು ಇಲ್ಲಿ ನೂರಾರು ಹಿಂದೂ ಹಿಂದೂ ಹೆಣ್ಣು ಮಕ್ಕಳ ಹೆಣಗಳನ್ನ ಊತಾಕಿದ್ದೀನಿ ಅಂತ ಹೇಳಿದ್ದಕ್ಕೆ ಎಸ್ ಐ ಟಿ ರಚನೆ ಆಗಿದೆ. ಇದು ಜನರ ಹೋರಾಟದಿಂದ ಆಗಿರುವಂತಹ ಒಂದು ಎಸ್ ಐ ಟಿ ರಚನೆ. ಸೊ ಈ ಎಸ್ ಐ ಟಿ ರಚನೆ ಆಗಕ್ಕೆ ಕಾರಣೀಭೂತರಾದಂತಹ ಜನಸಾಮಾನ್ಯರು ಸಾಮಾಜಿಕ ಜಾಲತಾಣಗಳಲ್ಲಿ ಏನ್ ಮಾತಾಡ್ತಾ ಇದ್ದಾರೆ, ಇವರ ಧ್ವನಿಯನ್ನು ಕಟ್ ಮಾಡ್ಬೇಕು ಅನ್ನೋದೇ ಈ ನಮ್ಮ ಹಿಂದೂ ರಕ್ಷಕ ಬಿಜೆಪಿ ನಾಯಕರ ಉದ್ದೇಶ. ಅದ್ರಲ್ಲೂ ನಮ್ಮ ವಿಶ್ವನಾಥ್ ರೆಡ್ಡಿ ಅವರು ಯಲಹಂಕ ಕ್ಷೇತ್ರದ ಎಂ ಎಲ್ ಎ ಇದಾರಲ್ಲ, ಅವರಂತೂ ಇನ್ನೂರು ಕಾರುಗಳನ್ನ ತಗೊಂಡು ಅಲ್ಲಿಂದ ಹೊರಟು ಬಂದಿದ್ದಾರೆ. ಸರಿ, ಜೊತೆಗೆ ಇನ್ನೂ ಒಂದು ಆರೋಪ ಮಾಡ್ತಾರೆ, ನಮ್ಮ ಹಾಗೆ ನಿಮ್ಮ ಹಾಗೆ ಯಾರೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಏನಲ್ಲಿ ಹತ್ಯಾಕಾಂಡ ನಡೆದಿದೆ, ಹಿಂದೂ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ ಅಂತ ಕೇಳ್ಪಟ್ಟಿದೀವಿ, ಇದ್ರ ವಿಚಾರವಾಗಿ ಅಲ್ಲಿ ಎಸ್ ಐ ಟಿ ತನಿಖೆ ಸರಿಯಾಗಿ ಆಗ್ಬೇಕು, ಹಿಂದೂ ಹೆಣ್ಮಕ್ಳಿಗೆ ಹಾಗೂ ಯಾವುದೇ ಹೆಣ್ಮಕ್ಳಿರ್ಲಿ ಈ ರೀತಿಯಾದ ಅನ್ಯಾಯ ಆಗ್ಬಾರ್ದು, ಏನ್ ಮಿಸ್ಸಿಂಗ್ ಕೇಸ್ಗಳಾಗಿದೆ ಇದ್ರೆಲ್ಲದರ ತನಿಖೆ ಸಮಗ್ರವಾಗಿ ನಡಿಬೇಕು, ನ್ಯಾಯ ಸಿಗ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದೀವಿ. ನಮ್ಮ ವಿರುದ್ಧನ ಇವ್ರು ಬಂದಿರೋದು ಹೋರಾಟಕ್ಕೆ. ಧರ್ಮಸ್ಥಳ ಚಲೋ ಅಂದ್ರೆ ಜನಸಾಮಾನ್ಯರ ವಿರುದ್ಧ ಹೋರಾಟ, ಬಿಜೆಪಿ ನಾಯಕರ ಹೋರಾಟ ಜನಸಾಮಾನ್ಯರ ವಿರುದ್ಧ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ನೀವು ಈಗ ನೋಡ್ಕೊಂಡ್ ಬಂದ್ರಿ, ಯಾರು ಹೇಳಿದ್ದು? ವಿಜೇಂದ್ರ ಅವರು, ಬಿಜೆಪಿ ಪಕ್ಷದ ರಾಜ್ಯ ಅಧ್ಯಕ್ಷರು. ಇವ್ರ ಬಾಯಲ್ಲೇ ನೀವು ಕೇಳಿದ್ರಲ್ಲ ಸ್ನೇಹಿತರೆ. ಇದ್ ಇದ್ರಿಂದ ನಾವೇನ್ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ಈ ಬಿಜೆಪಿ ಅವ್ರು ಏನು ಬೇಟಿ ಬಚಾವೋ ಬೇಟಿ ಪಡಾವೋ ಅಂತೆಲ್ಲ ಹೇಳಿದ್ರು, ಇದೆಲ್ಲ ಕಿವಿ ಮೇಲೆ ಲಾಲ್ ಬಾಗ್ ಇಟ್ಟಿರುವಂತ ಕೆಲ್ಸ. ಇವ್ರ ಉದ್ದೇಶ ಏನಿದ್ರೂನು ಇವ್ರು ಇವ್ರ ಪಕ್ಷಕ್ಕೋಸ್ಕರ ಹಿಂದೂ ಧರ್ಮವನ್ನ ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ ಅಷ್ಟೇ. ಇನ್ನು ಒಂದ್ ಹೇಳ್ತೀನಿ ಕೇಳಿ, ಇವ್ರು ಇಲ್ಲಿ ಬಂದ್ ಮಾತಾಡ್ತಾ ಇರುವಂತ ವಿಚಾರ ಏನು ಅಂತ ಹೇಳಿದ್ರೆ, ನಾವು ದೇವಸ್ಥಾನವನ್ನ ದೇವ್ರನ್ನ ರಕ್ಷಣೆ ಮಾಡ್ಲಿಕ್ಕೆ ಬಂದಿದೀವಿ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಸ್ನೇಹಿತರೆ, ಎಲ್ಲಾದ್ರೂ ಉಂಟೆ, ನಾನು ಒಬ್ಳು ದೈವ ಭಕ್ತಳು, ದೇವ್ರನ್ನ ನಂಬುವಂತವ್ರು ಎಲ್ಲರೂ ಅಷ್ಟೇನೆ ದೇವ್ರ ಹತ್ರ ಹೋಗಿ ಸ್ವಾಮಿ ಭಗವಂತ ನಮ್ಮನ್ ಕಾಪಾಡಪ್ಪ, ಪ್ರಪಂಚದಲ್ಲಿರುವವರು ಎಲ್ಲರೂನು ಸಂತೋಷವಾಗಿರ್ಲಿ ಚೆನ್ನಾಗಿರ್ಲಿ ಅಂತ ಹೇಳ್ತೀವಿ. ನಮ್ಮ ಭಟ್ರು ಬ್ರಾಹ್ಮಣರು ಪೂಜೆ ಮಾಡಿ ಆದ್ಮೇಲೆ ಅವರು ಹೇಳ್ತಾರೆ ಸರ್ವೇ ಜನ ಸುಖಿನೋ ಭವಂತು ಅಂತ. ಇದಲ್ವಾ ಸರ್ವಶಕ್ತ ಮಂಜುನಾಥ ಸ್ವಾಮಿಯನ್ನ ರಕ್ಷಣೆ ಮಾಡ್ಲಿಕ್ಕೆ ಈ ಬಿಜೆಪಿಯ ಮೂರ್ನಾಲ್ಕು ಜನ ಬೇಕಾಗಿತ್ತ ಮೂರ್ಖರು ಅಂತ? ಇವ್ರು ಬೇಕಾಗಿತ್ತ? ಇವತ್ ಬಂದು ಬಿ ನಮ್ಮ ದೇವ್ರನ್ನ ರಕ್ಷಣೆ ಮಾಡಕ್ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಇವ್ರು ಹೋಗಿ ಇವತ್ತು ಹೇಳ್ತಾ ಇರೋದೇನಂದ್ರೆ, ಅಲ್ಲಿ ದೇವ್ರಿಗೆ ಹೇಳ್ತಾ ಇದ್ದಾರೆ, ದೇವ್ರೇ ನಾನಿದೀನಿ, ನೀನ್ ಭಯ ಪಡ್ಬೇಡ, ನಿನ್ನ ನಾನ್ ಕಾಪಾಡ್ತೀನಿ ಅಂತ. ಅಯ್ಯೋ ಹುಚ್ಚಪ್ಪನವರ, ದೇವ್ರನ್ ದೇವ್ರು ನಮ್ಮನ್ನ ರಕ್ಷಣೆ ಮಾಡೋದು, ನೀವೇನ್ ನೀವು ದೇವ್ರನ್ನೇ ರಕ್ಷಣೆ ಮಾಡಕ್ ನಿಂತ್ಬಿಟ್ಟಿದೀರಾ? ಬಹಳ ಆಶ್ಚರ್ಯ ಅನ್ಸತ್ತೆ. ಇವ್ರೇನಾದ್ರೂ ನೆಕ್ಸ್ಟ್ ಎಲೆಕ್ಷನ್ ನ ದೇವಲೋಕದಲ್ಲಿ ಕಂಟೆಸ್ಟ್ ಮಾಡ್ತಾ ಇದಾರಾ ಹೇಗೆ? ದೇವ್ರುಗಳಿಗೆಲ್ಲ ಹೋಗ್ಬಿಟ್ಟು ನಾವು ನಿಮ್ಮನ್ ಕಾಪಾಡ್ತೀವಿ, ನಾವು ನಿಮ್ಮನ್ ಕಾಪಾಡ್ತೀವಿ ಅಂತ ಹೇಳಿ ಹೇಳಲಿಕ್ಕೆ. ದೇವ್ರು ಭಗವಂತ ಕಣ್ರಿ, ಒಂದು ಹುಲ್ಲು ಕಡ್ಡಿ ಈ ಭೂಮಿ ಮೇಲೆ ಅಲ್ಲಾಡ್ಬೇಕು ಅಂತಂದ್ರೂನು ಅಲಗಾಡ್ಬೇಕು ಅಂತಂದ್ರೂನು ಅದಕ್ಕೆ ಭಗವಂತನ ಆಜ್ಞೆ ಇರ್ಬೇಕು.
ಈ ಇವ್ರಿಗೆ ದೇವ್ರು ಗೊತ್ತಿಲ್ಲ, ಈ ಕಡೆ ಹಿಂದೂ ಹೆಣ್ಮಕ್ಳು ಅಂದ್ರೆ ಅವ್ರಿಗೆ ಆಗುವ ನೋವುಗಳು ಗೊತ್ತಿಲ್ಲ. ಅಲ್ಲಿ ಯಾರೋ ಇನ್ನೊಬ್ರೇನೋ ಮಾತಾಡ್ತಾರೆ, ಫಂಡ್ ಬರ್ತಾ ಇದೆ ಇವ್ರಿಗೆಲ್ಲ. ಫಂಡ್ ಬರೋದಕ್ಕೆಲ್ಲ ಯಾರಾದ್ರೂ ಮಾತಾಡ್ತಾರೆ ಅಂದ್ರೆ ಏನೋ ಒಬ್ರೋ ಇಬ್ರೋ ಮಾತಾಡ್ಬೋದು ನಿಮ್ಮಂತವ್ರು ಫಂಡ್ ಬರೋದಕ್ಕೆ. ನೀವು ರಾಜಕಾರಣಿಗಳು, ಬಿಜೆಪಿ ನಾಯಕರು. ಜನಸಾಮಾನ್ಯರು, ಯೂಟ್ಯೂಬರ್ಸ್, ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡೋರು ಹಣ ಬಂದ್ಬಿಟ್ಟು ಮಾತಾಡ್ತಾರ. ಅದು ಫಾರಿನ್ ಇಂದ ಹಣ, ಫಾರಿನ್ ಇಂದ ಹಣ ಬರ್ತಾ ಇದ್ರೆ ಮೋದಿಜಿ ಅವ್ರು ಏನ್ರಿ ಮಾಡ್ತಾ ಇದಾರೆ? ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ? ಇದಕ್ ಕಡಿವಾಣ ಹಾಕಲ್ವಾ? ಫಂಡ್ ಹೆಂಗ್ ಬಂತು ಅಂತ ಹೇಳಿ ಏನು ಏನಾದ್ರೂ ಮಾತಾಡ್ಬೇಕು ಅಂತ ಹೇಳಿ ಮಾತಾಡ್ತಿರೋ, ಇಲ್ಲ ಸಾಮಾನ್ಯ ಜ್ಞಾನವೇ ಇಲ್ವೇನೋ ನಮ್ ಬಿಜೆಪಿ ನಾಯಕರಿಗೆ ಅನ್ಸುತ್ತೆ. ದೇವ್ರನ್ ದೇವ್ರನ್ನೇ ರಕ್ಷಣೆ ಮಾಡಕ್ ನಿಂತ್ಬಿಟ್ಟಿದೀರಾ ಪುಣ್ಯಾತ್ಮರು, ದೇವ್ರಿಗಿಂತ ದೊಡ್ಡೋರೇನ್ರಿ ನೀವು? ಅಲ್ಲಿ ಹಿಂದೂ ಹೆಣ್ಮಕ್ಳ ಬಾಡಿಗಳು ಸಿಗ್ತಾ ಇದೆ ಭೂಮಿ ಅಡಿಯಲ್ಲಿ, ಅಸ್ಥಿ ಪಂಜರಗಳು ಸಿಗ್ತಾ ಇವೆ ಅನ್ನುವಂತ ಆರೋಪ ಇದೆ. ಅದ್ರ ಬಗ್ಗೆ ನೀವು ಇನ್ನಷ್ಟು ಒತ್ತಡ ಹಾಕಿ ಸರ್ಕಾರದ ಮೇಲೆ, ಕರ್ನಾಟಕ ಸರ್ಕಾರದ ಮೇಲೆ ತನಿಖೆ ಚೆನ್ನಾಗಾಗ್ಬೇಕು ಅನ್ನೋದನ್ನ ಹೋರಾಟ ಮಾಡೋದು ಬಿಟ್ಟು ನೀವು ಜನಸಾಮಾನ್ಯರು ಪ್ರಶ್ನೆ ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಜನಸಾಮಾನ್ಯರು ಯೂಟ್ಯೂಬ್ ಅಲ್ಲಿ ಮಾತಾಡ್ತಾ ಇದ್ದಾರೆ, ಇವ್ರಿಗೆ ಕಡಿವಾಣ ಹಾಕಿ ಇವ್ರನ್ನ ಬಂಧಿಸ್ಬಿಡಿ. ಜಗದೀಶ್ ಲಾಯರ್ ಅವ್ರಿಗೆ ಧಮಕಿ ಕೊಟ್ಟಿದಾರಲ್ಲ, ನೀವ್ ಹೊಡಿತೀರಾ ಇಲ್ಲ ನಾನ್ ಹೊಡಿಲ್ಲ, ನಾನ್ ಆರೋಪಿ ಆಗ್ಬಿಡ್ತೀನಿ, ಎ ಒನ್ ಆಗ್ಬಿಡ್ತೀನಿ ಅಂತ. ಆ ತರ ಆಗೋಯ್ತು ಸ್ನೇಹಿತರೆ. ನೋಡಿ, ಅದೇನೇ ಇರ್ಲಿ, ನಮ್ಮ ಸಂವಿಧಾನದಲ್ಲಿ ದೇವರನ್ನ ನಂಬುವುದು ನಂಬದೇ ಇರುವುದು ಒಬ್ಬ ವ್ಯಕ್ತಿಗೆ ಇರುವಂತಹ ಸ್ವಾತಂತ್ರ್ಯ. ಅದು ಆರ್ಟಿಕಲ್ ಟ್ವೆಂಟಿ ಫೈವ್ ಗ್ಯಾರಂಟಿ ಮಾಡುತ್ತೆ ನಮ್ಗೆ. ಆರ್ಟಿಕಲ್ ಟ್ವೆಂಟಿ ಫೈವ್ ಸಂವಿಧಾನದ್ದು ನಮ್ಗೆ ಗ್ಯಾರಂಟಿ ಮಾಡುತ್ತೆ. ಅದರ ವಿಚಾರವಾಗಿ ದೇವರನ್ನ ನಂಬುವವರು ದೇವಸ್ಥಾನಕ್ಕೆ ಹೋಗ್ತಾರೆ, ದೇವರನ್ನ ಪೂಜೆ ಮಾಡ್ತಾರೆ, ಆರಾಧನೆ ಮಾಡ್ತಾರೆ. ನಂಬದೇ ಇರೋರು ಅವರ ಅವರು ನಂಬುವವರಿಗೆ ಯಾವುದೇ ಧಕ್ಕೆ ಕೊಡದಂಗೆ ಅವರು ಅವರ ಪಾಲನೆ ಅವ್ರು ಮಾಡ್ಕೊಳ್ತಾರೆ. ಇವರು ಬಿಜೆಪಿ ಅವರು ದೇವರನ್ನೇ ರಕ್ಷಣೆ ಮಾಡಕ್ಕೆ ನಿಂತು ಬಿಟ್ಟಿದ್ದಾರೆ ಒಂದು, ನಾವು ದೇವರನ್ನೇ ರಕ್ಷಣೆ ಮಾಡ್ತೀವಿ ಅಂತ, ದೇವರಿಗೆ ಆಶ್ವಾಸನೆ ಕೊಡುವಂತದ್ದು. ಏನ್ ಎಲೆಕ್ಷನ್ ಇದೆಯೇನ್ರಿ? ದೇವ್ರೇನಾದ್ರೂ ಬಂದ್ ನಿಮ್ಗೆ ಓಟ್ ಹಾಕ್ತಾರ? ದೇವ್ರ ಹತ್ರ ಹೋಗಿ ನೀವು ಮಾಡಿರೋ ಪಾಪಗಳನ್ನ ಕಳ್ಕೊಳ್ತೀವಿ, ಕಳ್ಕೋಬೇಕು ಅಂತಂದ್ರೆ ಕೇಳ್ಕೋಬೇಕು. ಅದ್ ಬಿಟ್ಬಿಟ್ಟು ನಾವು ದೇವ್ರನ್ನೇ ರಕ್ಷಣೆ ಮಾಡ್ತೀವಿ ಅನ್ನೋದು ಎಷ್ಟ್ರ ಮಟ್ಟಿಗೆ ಸರಿ ಸ್ನೇಹಿತರೆ? ಹೇಗೋ ಆ ಮಂಜುನಾಥ ಸ್ವಾಮಿ ಇನ್ನಾದ್ರೂ ನಿಮ್ಗೆ ಬುದ್ಧಿ ಕೊಡ್ಲಿ, ಅಲ್ಲೇನು ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ ಅದಕ್ಕೆ ನ್ಯಾಯ ದೊರಕಿಸ್ಲಿ ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಅದೇನೇ ಇರ್ಲಿ ಸ್ನೇಹಿತರೆ, ಈ ವಿಡಿಯೋ ಎಲ್ರಿಗೂ ಶೇರ್ ಮಾಡಿ, ಈ ಬಿಜೆಪಿ ನಾಯಕರಿಗೂ ಶೇರ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೇನೆ. Thank you for watching this video. Please share the video.